ಹಲೋ ಗೈಸ್, ನಾವಿವತ್ತು ಆಡೋಕೆ ಬಂದಿರೋದು ಮೆಂಟಲ್ ಎಸ್ಕೇಪ್. ಹಾಂ, mental escape, metal metal escape metal ಎಸ್ಕೇಪನ್ನು ನಾವು ಆಡ್ತಿದ್ದೇವೆ. ನೋಡಿ, ಇಲ್ಲಿ ಲಾಕ್ ಪಿಕ್ ಇದೆ. ಸ್ವಲ್ಪ ಅಟ್ಯಾಕ್ ಮಾಡೋಣ. ಲಾಕ್ ಪಿಕ್ನ ತಗೊಂಡು ಡೋರ್ ಓಪನ್ ಮಾಡೋಣ. ಮೆಂಟಲ್ ಅಂತ ಒಬ್ಬ ನಮ್ಮ ದೋಸ್ತಿದ್ದಾನೆ ಇಲ್ಲಿ, ಅವನ ಜೊತೆ ಸ್ವಲ್ಪ ಮಾತಾಡೋದಿದೆ. ಈಗ ನಮಗೆ ಹ್ಯಾಮರ್ ಬೇಕು ಸುತ್ತಿಗೆ. ಎಲ್ಲಾದರೂ ಅಂದರೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಏನೂ ಇಟ್ಟಿಲ್ಲ ಇಲ್ಲಿ. ಹ್ಞೂ, ಏನೂ ಇಲ್ಲ. ಎಂಟು ನಂಬರ್ ಒಂದಿದೆ. ಹಾಂ, ಏ ಬಾಕ್ಸ್ನಲ್ಲಿ ಇಲ್ಲ ಇಲ್ಲ. ಹ್ಯಾಮರ್ ಎಲ್ಲಿ? ಆ ನಿಶೆಯಲ್ಲಿ ಎಲ್ಲಿಟ್ಟಿದ್ದಾನೆ ಹ್ಯಾಮರ್? ಹುಡ್ಕೋಣ ಹುಡ್ಕೋಣ, ಎಲ್ಲಾದರೂ ಇದ್ದೇ ಇರುತ್ತೆ. ಹ್ಞೂ, ಮೆಂಟಲ್ ನನ್ನ ಮಗ. ಹ್ಞೂ, ಎಲ್ಲಿದೆ ಗುರು? ಸಿಗ್ತಾನೆ ಇಲ್ಲ. ಇಲ್ಲೇನು ಇದ್ದಾಗಿದೆ? ಓ, ಇಲ್ಲಿದೆ ನೋಡಿ ಹ್ಯಾಮರ್. ಈಗ ಅವನ ಕರಿಬೇಕು, ಸ್ವಲ್ಪ ಮಾತಾಡ್ಬೇಕಲ್ಲ, ಭಾಳ ದಿವಸ ಆಯಿತು, ಅದಕ್ಕೆ ಸ್ವಲ್ಪ ಕರೆಯೋಣ. Mental mental mental. ಹ್ಞೂ, ಲೈಟೆಲ್ಲ ಹಾಕಿದ್ದಾನೆ, ಬರ್ತಾನ. ಇಲ್ಲೇನಾದರೂ ಇದೆಯಾ ನೋಡೋಣ. ಒಳಗೆ ಕುತ್ಕೊಂಡೆ ನೋಡೋಣ. ಬೇಡ ಬೇಡ, ಟೈಮ್ ಇಲ್ಲ ಟೈಮ್ ಇಲ್ಲ. ನೋಡಿ ಬಂದ, ಬರ್ತಾನೆ. ಯಾರು ಸೌಂಡ್ ಮಾಡಿದ್ದು? ಏನಾದರೂ ಆಗಿದೆಯಾ? ಓಯ್, ನಿನ್ನ ಕೈ ಹಾಗೆ ಕಿಂದಿದೆಯಾ? ನೈಟಿ ಹಾಕೊಂಡು ಬಂದಿದೆ ಹೇಗೆ? ಹೌದು, ನನ್ನ ಇನ್ನೊಂದು ಬಾಟ್ಲಿ ಎಲ್ಲೋ ಕಳೆದಿದೆ, ಅದನ್ನೇ ಹುಡುಕಾಡ್ತೀನಿ. ಬಾಯ್. ಓಕೆ, ಹೋಗು ಬೇಗ. ನೋಡಿ, ಮೆಟಲ್ ಸಹ ಇದೇನು ಗೊತ್ತಿಲ್ಲ. ಈಗ ಕಿಸ್ಕೊತಾನೆ ಮತ್ತೆ ಕರೆಂಟ್ ಅದು ಹೊಡ್ಸ್ಕೊಂಡಿದ್ದಾನೆ ಮರೆ, ಅಲ್ಲೇ ನಿಲ್ತಾನೆ. ಪಾಸ್ವರ್ಡ್ ಹುಡುಕ್ಬೇಕು. ಪಾಸ್ವರ್ಡ್ ಪಾಸ್ವರ್ಡ್ ಇಲ್ಲೇ ಐತಲ್ಲ, ಎಂಟು ನಂಬರ್ ಇಲ್ಲಿತ್ತಲ್ಲ, ಎಲ್ಲಿ? ಹಾಂ, ಇಲ್ಲಿದೆ. ನಾಲ್ಕು ಎಂಟು ಎರಡು ಜೀರೋ. ಒತ್ತು ಗುರು, ಬರ್ತಾನೆ ಇಲ್ಲ. ಹ್ಞೂ, ನಾಲ್ಕು ನಾಲ್ಕು. ಹ್ಞೂ, ಪಾಸ್ವರ್ಡ್ ಆಯ್ತು. ಇಲ್ಲ, ಪಾಸ್ವರ್ಡ್ ಹಾಕಿದೆ ನಾಲ್ಕು ಎಂಟು. ಹಾಂ ಹಾಂ, ನೋಡಿ ಈ ಡೋರ್ ಓಪನ್ ಆಯಿತು. ಇಲ್ಲಿ ಏನಾದರೂ ಇದೆ? ಅವನಿಗೆ ಮತ್ತೆ ಕಿರ್ಕೊಳ ಕೊಡೋಣ, ಮತ್ತೆ ಕರೆದು.
ಏನು ಸೂಜಿನ ಲೀವರ್ ಅಂತೆ. ಲೀವರ್ ಕಿಡ್ನಿ ಎಲ್ಲ ಎಲ್ಲಿರ್ತಾರೆ ಮಾರ್ಯಾ? ಮನುಷ್ಯನಲ್ಲಿರೋದು. ಇಲ್ಲೊಂದು ತಕ್ಕೋಣ ಪಾಣ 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 ಹಾಕಿ ಅವ್ನು ಮೆಂಟಲ್ ಆಗಿದ್ದಾನಲ್ಲೇ, ಅದಕ್ಕೆ. ಅವ್ನ ಆ್ಯಕ್ಚುಲಿ ಕತೆ ಏನಂದರೆ, ಮುಖಕ್ಕೆ ಹಂದಿ ಥರ ಮಾಂಸ ಹಾಕಿದ್ದಾನಲ್ಲ, ಹಂದಿಗಳು ಅವ್ನು ನೋಡಿ ಹಂದಿ ಅಂತ ಬರ್ತವೆ, ಆವಾಗ ಹಿಡಿದ ತಿಂದು ಬಿಡ್ತಾನೆ ಹಂದಿ. ಹ್ಞೂ ಏನು ಹೇಳ್ತಿದ್ದೆ ನನ್ನ ಬಗ್ಗೆ? ಏನಿಲ್ಲ ಏನಿಲ್ಲಪ್ಪ, ಏನಿಲ್ಲ. ಈ ಬಾಕ್ಸಲ್ಲಿ ಸೆರೆ ಇಟ್ಟಿದ್ದೆ, ನೀನೇ ತಗೊಂಡಂಗೆ ಕಾಣ್ತೀಯ. ಈ ಬಾಕ್ಸಲ್ಲಿ ಸೆರೆ ಎಲ್ಲಿದೆ? ಹಾಂ, ಇವನು ಸೆರೆ ನಾ ಯಾಕೆ ತಗೊಳ್ಳಿ ಮರೆ? ಕರೆಂಟ್ ಹಾಕಿದ. ಅಯ್ಯೋ, ಬಾಕ್ಸಲ್ಲಿ ಸೆರೆ ಇತ್ತಂತೆ. ಬಾಕ್ಸಲ್ಲಿ ಒಂದು ಪಾನನೂ ಇಲ್ಲಾಗಿತ್ತು, ನಾನೇ ಹುಡುಕಾಡಿದ್ದು, ಅದಕ್ಕೆ ಕೀಲಿ ಹಾಕೋಗಿದ್ದಾನೆ. ಏನು ಮಾಡೋಕ್ಕೆ ಬರೋಲ್ಲ ನೋಡಿ, ನಮ್ಮ ಕಣ್ಣೆಲ್ಲ ರಕ್ತ ರಕ್ತ ಆಗಿದೆ. ಹ್ಞೂ ಎಲ್ಲಿ ಎಲ್ಲಿ? ಹಾಂ, ಬಾಗಿಲು ಓಪನ್ ಆಗಿದೆ. ಈಗ ಈ ಇದನ್ನು ಬಿಚ್ಚೋಣ. ಇದಕ್ಕಲ್ವ ಅದು? ಓ, ಇದಕ್ಕೆ ಸ್ಕ್ರೀವ್ ಅಂತೆ. ಇಲ್ಲಿ ನುಗ್ಸು ನುಗ್ಸು. ಹಾಂ, ಸ್ಕ್ರೂ ಡ್ರೈವರ್ ಇಲ್ಲೇ ಇದೆ. ಎಲ್ಲ ಸಾಮಾನು ಪಟ್ಟ ಪಟ್ಟ ಅಂತ ಸಿಗ್ತಿದೆ ನೋಡಿ. ಸ್ಕ್ರೂ ಹಾಕಿ. ಹ್ಞೂ ಹ್ಞೂ ಈಗ ಇದನ್ನ ಖಾಲಿ ಮಾಡಿ ಮೇಲೆ ಏನಿದೆ? ಹಾಂ, ಈಗ ಸೌಂಡ್ ಮಾಡ್ಬೇಕು ನಾವು. ಅವನು ಬರ್ತಾನೆ, ಅವನಿಗೆ ಒದದು ಏನಾದರೂ ತರಕ್ಕೆ ಹೇಳ್ತೀನಿ ಇಲ್ಲಿ. ಹಾಂ ಹಾಂ, ಈಗ ನೋಡಿ ಅಸಲಿ ಆಟ ಚಲೋ ಬರ್ತಾನೀಗ. ಇದನ್ನ ಬಾಗ್ಲೊಂದು ಡೋರ್ ಒಂದು ಆಫ್ ಮಾಡೋಣ. ಡೋರ್ ಕ್ಲೋಸ್ ಬಟನ್ ಬಂದ್ ಮಾಡೋಣ. ಏನೂ ಇಲ್ಲಲ್ವ? ಏನೂ ಇಲ್ಲ. ಅವನಿಗೀಗ ಏನು ತರಕ್ಕೆ ಹೇಳೋಣ? ಏನಾದರೂ ಆಟಕ್ಕೆ ತಗೊಂಡು ಬಾರೋ ಮೆಂಟಲ್, ಏನಾದರೂ ತರಲಿ, ನಮಗೆ ನಡೀತೆ. ನನ್ನ ಮಾತಿಗೆ ಬೆಲೆ ಕೊಟ್ಟು ತರ್ತಾನೆ ನೋಡ್ತಾ ಇದ್ದೆ. ಹಾಂ, ತಂದ ನೋಡಿ. ಈಗ ನಮಗೆ ಲಿವರ್ ಬೇಕು, ಕಿಡ್ನಿ ಲಿವರ್ ಎಲ್ಲ ಬೇಕು. ಕಿಡ್ನಿ ಲಿವರ್ ತಂದಿದ್ದೇನೋ? ಹಾಂ, ತಂದಿದ್ದೀನಿ ತಂದಿದ್ದೀನಿ. ಹ್ಞೂ ನೋಡ್ಕೊ ನೋಡ್ಕೊ, ಚೆನ್ನಾಗಿ ನೋಡ್ಕೊ. ಏನಿಲ್ಲೋಪ್ಪ, ಏನು ಹೋಗೋ ಮಾರ್ರೆ, ಜಲ್ದಿ ಹೋಗು. ಎದಕ್ಕೆ ನಿಂತಿ ಇಲ್ಲಿ? ಹಾಂ, ಅದ ಬಾಗ್ಲ ಇಕ್ಕೋದು.
ಹ್ಞೂ ಈಗ ನಾವು ಇಲ್ಲಿಂದ ಎಸ್ಕೇಪ್ ಆಗೋ ಸಮಯ ಬಂದಿದೆ ಅನಿಸುತ್ತೆ. ಹಾಂ, ಡೋರಿಗೆ ಡೋರಿಗೆ ವುಡ್ ಹಾಕ್ಬೇಕಲ್ಲ, ವುಡ್ ಎಲ್ಲಿ ನನಗೆ ಸಿಗಲೇ ಇಲ್ಲ. ವುಡ್ಡು ಓಪನ್ ಮಾಡೋಣ, ಅಲ್ಲೇ ಇರ್ಬೋದು ರೂಮ್ನಲ್ಲಿ. ಈ ರೂಮ್ನಲ್ಲಿ ಏನೂ ಇರಲ್ಲ, ಖಾಲಿ ಇದೇ ರೂಮ್ ಏನಾದರೂ. ಹಾಂ, ಇಲ್ಲಿದೆ ನೋಡಿ ವುಡ್ ಸಿಕ್ತು. ಡೋರ್ ಬೋಲ್ಟ್ ಅಂತೆ. ಬೋಲ್ಟು ನಟ್ಟು ಎಲ್ಲ ನಮ್ಮ ಹತ್ರ ಇಲ್ಲ ಗುರು. ಬೋರ್ ಬೋಲ್ಟ್ ಅಂತೆ, ವುಡ್ ಅದು ಪ್ಲ್ಯಾಂಟ್, ಅದಕ್ಕೆ ಡೋರು ವುಡ್ಡು ಅಂತೆ. ಏನೇನು ಹೆಸರು ಇಡ್ತಾರೆ, ಚೈನೀಸ್ ಅನಿಸುತ್ತೆ ಇವರು. ಏ ನಿನ್ನ ಲಿವರ್ ಕೊಡು, ಮಾರ್ಕೊಂಡು ಅದು ಇದು ಮಾಡ್ತೀನಿ. ಎಲ್ಲ ಕಿತ್ಕೊಂಡು ಹೋಗ್ಯಾನ ಗುರು ಅಂತಿರ್ಬೇಕು ಅವನು. ಓ, ಅವನಿಗೆ ಗೊತ್ತಾಗ್ತಿದೆ ಅನಿಸುತ್ತೆ. ಗೊತ್ತಾಯಿತು. ನಾ ಹೇಗಿದ್ರು ಬಾಗಿಲ ಲಾಕ್ ಮಾಡಿದ್ದಾನೆ, ಅವನು ಬರೋಕ್ಕೆ ಸಾಧ್ಯನೇ ಇಲ್ಲ. ನೋಡೋಣ, ಲಿಫ್ಟ್ ಮೇಲೆ ಬರಲಿ. ಬೇಗ ಬಾ, ಬೇಗ ಬಾ. ಓಪನ್ the door ಅಂತೆ. ನಾ ಯಾಕೆ ಓಪನ್ ಮಾಡಲಿ? ನೀನು ಹಟ್ಟಿದ್ರ ಪವರ್ ಇದ್ರೆ ಬಾ. ನನ್ನ ಕಿಡ್ನಾಪ್ ಮಾಡಿದ್ದು ನಿನಗೊಂದು ಸಣ್ಣ ಬಾಲ ಓಪನ್ ಮಾಡೋಕ್ಕಾಗೋದಲ್ಲ, ಬಾರು. ಓಪನ್ the door, ಎಲ್ಲಿ ಹೊಂಟಿದ್ಯಾ? Open the door. ನಾ ಡೋರ್ ಓಪನ್ ಮಾಡಲು? ಹಾಗೆ ಮಾಡಬೇಡ, ನನ್ನ ಕೆಲಸ ಹೋಗುತ್ತೆ. ನಿನ್ನ ಕೆಲಸ ಆದರೆ ನನಗೇನು? ನಾ ಇಲ್ಲಿಂದ ಎಸ್ಕೇಪ್ ಆಗಬೇಕು, ಆಗ್ತೀನಿ. ಡೋರ್ ಹೊಡೆದೆ. ಎಲ್ಲಿದೆಯಾ, ಎಲ್ಲಿದೆಯಾ, ಎಲ್ಲಿದೆಯಾ? ನಾ ಎಲ್ಲಾದರೂ ಇರ್ತೀನಿ, ನಿನಗೇಕೆ? ಇಲ್ಲೇ ಎಲ್ಲೋ ದನಿ ಕೇಳಿಸ್ತಿದೆ, ಬನ್ನಿ ಸ್ವಲ್ಪ ತಾಳು. ನೀ ಬರಗುಡ್ದ ನಾ ಹೋಗಿರ್ತೀನಿ ಹೋಗ. ಓಕೆ ಗಾಯ್ಸ್, ಇವತ್ತಿನ ನಮ್ಮ ಚಾಪ್ಟರು ಕಂಪ್ಲೀಟ್ ಆಗ್ತಾ ಬಂದಿದೆ. ಕೆಲವೇ ನಿಮಿಷಗಳಲ್ಲಿ ನಾವು ಇಲ್ಲಿಂದ ಹೊರಗೆ ಹೊಂಟಿದ್ದೇವೆ. ಕಬಡ್ಡಿ ಕಬಡ್ಡಿ. ಹಾಂ, ನಿನ್ನ ಆಮೇಲೆ ಕಾಪಾಡ್ತೀನಿ. ಓ ಕಬಡ್ಡಿ ಕಬಡ್ಡಿ. ಕೊನೆಗೂ ಗೈಸ್, ಕೊನೆಗೂ ಕೊನೆಗೂ ಇಲ್ಲಿಂದ ಎಸ್ಕೇಪ್ ಆದೆವು. ಏಳು ನಿಮಿಷ ನಲವತ್ತ್ಮೂರು ಸೆಕೆಂಡ್ಗಳಲ್ಲಿ ಎಸ್ಕೇಪ್ ಮಾಡಿದ್ದೇವೆ ಈ ಗೇಮನ್ನು. Okay, tata, bye bye. Next ಇದರ ಪಾರ್ಟ್ ಟೂ ಒಂದಿಗೆ ಸಿಗೋಣ.